ಇವತ್ತು ಗೈಡ್ಲೈನ್ಸ್ ವ್ಯಾಲ್ಯೂ ಜಾಸ್ತಿ ಮಾಡಿದ್ರಿ. ಇನ್ನ ಮಧ್ಯಮ ವರ್ಗದ ಶಕ್ತಿಯನ್ನೇನು ಏರಿಕೆ ಮಾಡಿದ್ದೀರಿ, ಅವರು ಕೊಂಡ್ಕೊಳ್ತಕ್ಕಂಥ ಶಕ್ತಿಯನ್ನ. ಅಧ್ಯಕ್ಷರೇ, ಇವತ್ತು ಲಿಕ್ಕರ್ದು, ಇವತ್ತು ಅಬಕಾರಿ ಇಲಾಖೆನಲ್ಲಿ ಯಾವ ಮಟ್ಟದ ಏರಿಕೆ ಆಗಿದೆ. ಇವತ್ತು IMLಗೆ ನೀವು ಏನೋ ದರ ನಿಗದಿ ಮಾಡಿದ್ರಿ. ಯಾವ ಇತ್ತೀಚೆಗೆ ಒಂದು ಬೀರ್ ಬಾಟಲ್ನ ಬೆಲೆ 10 ರೂಪಾಯಿ ಏರಿಕೆ ಮಾಡಿದ್ರಿ, ಅದು ಕಡಿಮೆ ಆಯ್ತು ಅಂತೇಳಿ ಮತ್ತೆ ಹೋದ ವಾರನ ಹೋದ ತಿಂಗಳು ಇನ್ನೂ 10 ರೂಪಾಯಿ ಜಾಸ್ತಿ ಮಾಡ್ಕೊಂಡಿದ್ರಿ. ಈ ದುಡ್ಡು ಆ ಅಬಕಾರಿ ಇಲಾಖೆಗೆ ಬರ್ತಕ್ಕಂಥದ್ದು ಯಾರಿಂದ ಬರುತ್ತೆ? ಇವತ್ತು ಈ ಒಂದು ದರ ನಿಗದಿ ಮಾಡಿರ್ತಕ್ಕಂಥ ಈ ಇದು ಸೆಕ್ಟರ್ ಏನಿದೆ, ಯಾವ ಒಂದು ಕುಟುಂಬಗಳಿಗೆ ಅಸಮಾನತೆಯನ್ನು ಸರಿಪಡಿಸಬೇಕು, ಅಸಮಾನತೆ ಇರಬಾರ್ದು ಅಂತಕ್ಕಂಥ ಹಿನ್ನೆಲೆಯಿಂದ ಈ 5 ಕಾರ್ಯಕ್ರಮ ಕೊಟ್ಟಿದ್ದೀರಿ. ನೀವು ಕೊಡ್ತಕ್ಕಂಥ ಈ ಕಾರ್ಯಕ್ರಮದ ಬಹುಪಾಲು ಆ ಕುಟುಂಬದಲ್ಲಿ ಇರ್ತಕ್ಕಂಥ ಈ ಒಂದು ಸರ್ಕಾರವೇ ನಾವೇನು ಉತ್ತೇಜನ ಕೊಡ್ತೀವಿ. ಇವತ್ತು ಅಬಕಾರಿಯ ಒಂದು ತೆರಿಗೆಯನ್ನ ವೃದ್ಧಿ ಮಾಡಿ ಇವತ್ತು ನಮ್ಗಿರ್ತಕ್ಕಂಥದ್ದು ಆದಾಯ ಅದೆಲ್ಲ ಹೆಚ್ಚಿಗೆ ಇರ್ತಕ್ಕಂಥದ್ದು ರಾಜ್ಯಕ್ಕೆ ಇವತ್ತು GST ಬಂದ ಮೇಲೆ ಅದನ್ನ ಪ್ರತಿ ವರ್ಷ ಒಂದು ಗುರಿ ಏರಿಸಬೇಕು ಅಂತೇಳಿ ಹೆಚ್ಚು ಕಡಿಮೆ 36-38 ಸಾವಿರ ಕೋಟಿ ರೀಚ್ ಮಾಡಬೇಕು ಅಂತ ಹೊರಟಿದ್ದೀರಿ. ಅದಕ್ಕೆ ಇದೇ ವರ್ಗದ ಜನರ ಜೋಬಗೆ ಕೈ ಹಾಕಿದ್ದೀರಿ. ನೀವೇನು ಅವನು ಚೆನ್ನಾಗಿ ಬದುಕಬೇಕು, ಅವರ ಮಕ್ಕಳಿಗೆ ವಿದ್ಯೆ ಕೊಡಬೇಕು, ಹಸುವನ್ನ ಸಂಪೂರ್ಣವಾಗಿ ನಿಲ್ಲಿಸಬೇಕು, ಈ ಒಂದು ಉದ್ದೇಶದಿಂದ ಏನ್ ಮಾಡ್ಕೊಂಡಿದ್ದೀರಿ. ಆದರೆ ಇಲ್ಲಿ ನೀವು ಕೊಡ್ತಕ್ಕಂಥ ಈ ಹಣ ಬಹುಪಾಲು ಈ ಒಂದು ಮದ್ಯದ ಅಂಗಡಿಗಳಿಗೆ ಹೋಗ್ತಕ್ಕಂಥದ್ದಕ್ಕೆ ಆ ಶ್ರಮಜೀವಿಗಳೇನಿದ್ದಾರೆ, ಇದು ಬೆಳಗ್ಗೆಯಿಂದ ದುಡಿದಂಥದ್ದು ಅಲ್ಲಿ ಹೋಗ್ತಕ್ಕಂಥ ಒಂದು ವಾತಾವರಣವನ್ನ ನಿರ್ಮಾಣ ಮಾಡಿ ಒಂದು ರೀತಿ ನಿಮ್ಮ ಏರಿಕೆಯನ್ನು ಮಾಡಿದ್ದೀರಿ. ಸ್ಟ್ಯಾಂಪ್ಸ್ ಅಂಡ್ ಮುದ್ರಾಂಕ ಶುಲ್ಕ ಇರ್ಬೋದು, ಗೈಡೆನ್ಸ್ ವ್ಯಾಲ್ಯೂ, ಒಂದು ರೀತಿ ಈ ಬಡ್ಡಿ ವ್ಯಾಪಾರದವರು ಮೀಟರ್ ಬಡ್ಡಿ ಹಾಕ್ತಾರಲ್ಲ, ಆ ಮೀಟರ್ ಬಡ್ಡಿ ಹಾಕ್ತಕ್ಕಂಥ ಒಂದು ವಾತಾವರಣ ಇದಕ್ಕೆ ನಾವು ಹೋಲಿಕೆ ಮಾಡ್ಬೋದೇನೋ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ ಅಧ್ಯಕ್ಷರೇ.